ಇದು NS road, Sira Nanjangud road.
ಹಾ, Nanjangud Shira. ಇಲ್ಲಂತೂ ಸದ್ಯಕ್ಕಂತೂ ಚೆನ್ನಾಗಿದೆ.
ಮುಂದದ ಹಂಗೆ ನೋಡ್ತಾ ಇರಿ, ತೋರಿಸ್ತೀನಿ. ಇನ್ನೊಂದ್ ಸ್ವಲ್ಪ ದೂರ ಹೋದ್ರೆ, ಅಂದ್ರೆ ಇದು ಮೈನ್ ರೋಡ್ ಅಲ್ವಾ, ಕರೆಕ್ಟ್ ಆಗೈತೆ. ಇನ್ ಸ್ವಲ್ಪ ಹೋದ್ರೆ ಮತ್ತೆ ಇವೆಲ್ಲ ಸಿಟಿ ಟಚ್ ಅಲ್ವಾ, ಹಂಗಾಗಿ ಒಂದ್ ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡವ್ರೆ. ಇನ್ನೊಂದ್ ಸ್ವಲ್ಪ ಮುಂದೆ ಹೋದ್ರೆ ಆಮೇಲೆ ರೋಡ್ ಸ್ಥಿತಿ ಗೊತ್ತಾಗುತ್ತೆ ಮತ್ತೆ.
ಶಿರಾ ನಂಜನಗೂಡು ರೋಡ್ ಅಲ್ಲ ಇದು?
ಹಾ, ಶಿರಾ ನಂಜನಗೂಡು.
ಎಲ್ಲಿದ್ದೀವಿ ನಾವೀಗ? ಬೆಂಚಗೇಟು.
ಬೆಂಚಗೇಟಿಂದ ಮುಂದೆ ಇನ್ನೇನ್ ಕಳ್ಳಂಬೆಳ್ಳ.
ಇದು ಕಳ್ಳಂಬೆಳ್ಳ.
ಹಾ, ಹತ್ತತ್ರ ಕಳ್ಳಂಬೆಳ್ಳ.
ಇದೆ ಹಾಗಾದ್ರೆ ಆ ಕಡೆ ರೋಡ್.
ಅಲ್ಲ, ಹೇಳೋದ್ಕಿಂತ ನೋಡೋದು ವಾಸಿ ಅಲ್ವಾ? ಸ್ವಲ್ಪ ಕಣ್ಣಾರೆ ನೋಡಿದ್ರೆ ಗೊತ್ತಾಗುತ್ತೆ, ಹೇಳಿದ್ರೆ ಅಷ್ಟು ಗೊತ್ತಾಗಲ್ಲ.
ನೋಡೋಣ.
ಇನ್ನೇನ್ ಸ್ವಲ್ಪ ದೂರ ಗೊತ್ತಾಗುತ್ತೆ ಅದನ್ನು. ಇಲ್ಲಿವರೆಗೂ ರಸ್ತೆ ನೋಡಿದ್ರೆ ಸೂಪರ್ ರಸ್ತೆ ಅನ್ಕೊಂಡ್ ಬರೋದು. ಅದೇ ಯಾವ್ದಾದ್ರು ಹಳ್ಳಿಗೆ ಹೋಗ್ಬೇಕು ಅಂದ್ರೆ ಒಂದ್ಸತಿ ಹೋಗಿ ನೋಡೋಣ ಹೆಂಗೈತೆ ಸ್ಥಿತಿ. ತುಂಬಾ ಚೆನ್ನಾಗಿದೆ, ಎಲ್ರಿಗೂ ಇಷ್ಟ ಆಗುತ್ತೆ. ಹಾ, ಇದು ಸ್ವಲ್ಪ ಟ್ರೈಲರು, ಹೋಗ್ತಾ ಹೋಗ್ತಾ ಪಿಕ್ಚರ್.
ಊರೊಳಗಡೆ ಹೋಗ್ತಾ ಇದೀವ.
ಇಲ್ಲ, ಇದು ಕಳ್ಳಂಬೆಳ್ಳ. ಇನ್ನಿತ್ತ ಹೋದ್ರೆ ಮುಂದೆ ಎಲ್ಲ ಹಳ್ಳಿಗಳೇ ಅಲ್ವಾ, ಹಾಗಾಗಿ
ಮೊಬೈಲ್ ಹಿಡ್ಕೊಳ್ಳೋದು ಕಷ್ಟ ಆಗ್ಬಿಟ್ಟಿಲ್ಲ, ಫೋಟೋ ಶೇಕ್ ಆಗುತ್ತೆ.
ಇಲ್ಲ. ಈಗ ಮೊಬೈಲ್ ಹಿಡ್ಕೊಳೋದ್ ಕಷ್ಟ ಆಗುತ್ತೆ ಬೈಕ್ನವ್ರಿಗೆ ಓಡಾಡೋರಿಗೆ.
ಇದು ಕಳ್ಳಂಬೆಳ್ಳ ಕೆರೆ ಏರಿನಾ ಅಂತ ಕಾಣ್ತಾ ಇದೆ.
ಹಾ, ಇದು ಕಳ್ಳ ನ್ಯೂ ರೋಡ್, ಹೊಸ ರೋಡ್ ಇದು ಇವತ್ತು.
ಇದು ಎಲ್ಲಿಗೆ ಹೋಗುತ್ತೆ ರೋಡ್?
ಇದು ಈಗ ದೊಡ್ಡಗ್ರಹಾರ.
ದೊಡ್ಡ ಅಗ್ರಹಾರ.
ದೊಡ್ಡಗ್ರಹಾರದಿಂದ ಒನೆನಲ್ಲಿ ಟಚ್ ಆಗುತ್ತೆ.
ಅಂದ್ರೆ ಈ ಕಡೆ ಈಗ
ಆ ಕಡೆ ಶಿರಾ ಹುಳಿಯಾರ್ ರೋಡ್ ಐತಲ್ಲ, ಆ ರೋಡಿಗೆ ಟಚ್ ಆಗುತ್ತೆ.
ಶಿರಾ ಉಳಿಯಾರ್ ತಿಪಟೂರು.
ಹೌದು.
ತಿಪಟೂರು, ತಿಪಟೂರು ಅಲ್ಲ, ತಿಪಟೂರು.
ಹಾ, ತುಂಬಾ ಅದ್ಭುತವಾಗಿ ಮಾಡ್ಯಾರ ಬಿಡ್ರಿ. ಇದು ಇವತ್ತಿಂದ ಏನ್ ಹಿಂಗಿಲ್ಲ, ಇದೇನು ಎಲ್ಲೋ ನೆನ್ನೆ ಮೊನ್ನೆ ಕಿತ್ತೋಗೈತೆ, ಇನ್ನೂ ರೆಡಿ ಮಾಡಿಲ್ಲ ಅನ್ನಕ್ಕೆ ಇವತ್ತಿಂದ ಏನ್ ಹಿಂಗಿಲ್ಲ.
ಅದೇ
ಈ ಜನಗಳಿಗೆ ಅಭ್ಯಾಸ ಆಗೈತೆ.
ಇದಿರೋದ್ ನೋಡಿದ್ರೆ ಮೇ ಬಿ 5-6 ವರ್ಷದ, 7-8 ವರ್ಷದಿಂದ ಹಿಂಗೆ ಇರ್ಬೋದು ಅನ್ಸುತ್ತೆ.
ಓ, ಐತೆ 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 ಐತೆ, ಒಂದ್ ಅಪ್ರಾಕ್ಸಿಮೇಟ್ ಅಷ್ಟಂತೂ ಐತೆ. ಅದೇ ಹೇಳ್ತೀನಲ್ಲ, ಜನಗಳಿಗೆ ಅಭ್ಯಾಸ ಆಗೋಗೈತೆ ನೋಡ್ರಿ. ಅವ್ನ ಯಾರೋ ಬೈಕ್ ನಾಗ ಹೋಗ್ತಾನ, ಎಕ್ಸ್ಲೇಟರ್ ಏನ್ ಡೌನ್ ಮಾಡ್ತಿಲ್ಲ. ಯಾಕಂದ್ರೆ ಅವ್ನು ಡೌನ್ ಮಾಡ್ಕೊಂಡ್ರೆ ಮನೆ ತಲುಪೋಗ್ 1 ಅವರ್ ಬೇಕು, 1 ಕಿಲೋಮೀಟರ್ ಹೋಗಕ್ಕೆ. ರೂಢಿ ಆಗ್ಬಿಟ್ಟೈತೆ, ಜನನು ಅದಕ್ಕೆ ಕರೆಕ್ಟ್ ಆಗಿ ಅಡ್ಜಸ್ಟ್ ಆಗ್ಬಿಟ್ಟವ್ರೆ, ಏನ್ ಸಮಸ್ಯೆ ಇಲ್ಲ.
ಅಡ್ಜಸ್ಟ್ ಆಗ್ಬಿಟ್ಟು
ಇವ್ರು ಮಾಡಿಸ್ತೇ ಹೋದ್ರು ಜನ ಅಡ್ಜಸ್ಟ್ ಆಗ್ತಾರೆ. ಎಲ್ಲ ಮಾಡ್ಕೊಂಡ್ ಬರ್ತಿರೋದು ಅದೇ ಅಲ್ವಾ? 2 ದಿನ ಕೇಳೋದು, ಮೂರನೇ ದಿನಕ್ಕೆ ನಾವೇ ಅಡ್ಜಸ್ಟ್ ಆಗೋದು.
ಅಷ್ಟೇ, ದಾರಿ ಇಲ್ವಲ್ಲ.
ಇದಾ ಇಲ್ವೂ ಇಲ್ಲ.
ಒಂದ್ ರೋಡೇ ಕ್ರಿಯೇಟ್ ಮಾಡ್ಕೊಂಬಿಟ್ಟವ್ರ ಜನ ನೋಡ್ರಿ. ಟಾರ್ ರೋಡ್ ಅವಶ್ಯಕತೆ ಜನಗಳಿಗೆ ಇಲ್ಲ ಇವಾಗ. ಆ ರಸ್ತೆನೇ ಬೇಡ ನಮ್ಗೆ, ಇದೇ ಅಡ್ಜಸ್ಟ್ ಆಗಿ ಹೋಗೋದು ಅಂದ್ರೆ ಇದೆ. ನಾವೇ ಒಂದ್ ಕ್ರಿಯೇಟ್ ಮಾಡ್ಕೊಂತೀವಿ. ಪಕ್ಕದಾಗ ಒಂಚೂರು ಜಾಗ ಕೊಡಿ ಸ್ವಾಮಿ, ನೀವು ರೋಡ್ ಮಾಡುವಾಗ ಒಂದ್ ಸ್ವಲ್ಪ ಅಗಲವಾಗಿ ಮಾಡಿರಿ, ನಿಮ್ಮದ್ ಕಿತ್ತೋದ್ಮೇಲೆ ನಾವೊಂದ್ ರೋಡ್ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ನಾವೇನ್ ಮತ್ತೆ ಮತ್ತೆ ಕೇಳಲ್ಲ, ಒಂದ್ ವಾರ ಕೇಳ್ತೀವಿ. ನೀವು ಕೊಡ್ಲಿಲ್ಲ ಅಂದ್ರೆ ನಾವ್ ರೂಢಿ ಮಾಡ್ಕೊಂತೀವಿ ಪಕ್ಕದಾಗ ಒಂದೇನೋ ಆಲ್ಟರ್ನೇಟ್ ವ್ಯವಸ್ಥೆ. ಜಾಗ ಬಿಡಿ ಒಂಚೂರು ಜಾಸ್ತಿ. ಕೆಲವೊಂದ್ ಕಡೆ ಅದನ್ನು ಬಿಟ್ಟಿರಲ್ವಲ್ಲ ಜನನೇ, ಹಿಂಗೇನೋ ಅಂಚರಿಸ್ಕೊಂಡು ಹೋಗ್ತೀವಿ ಅಂದ್ರೆ ಅದಕ್ಕೂ ಅವಕಾಶ ಕೊಟ್ಟಿರಲ್ಲ. ಮುಂದೆ ಇನ್ನೂ ಸ್ವಚ್ಛವಾದ ರೋಡ್ ಸಿಗುತ್ತೆ.
ಮಳೆ ಬೇರೆ ಸ್ಟಾರ್ಟ್ ಆಗ್ತಾ ಇದೆ.
ಇವತ್
ರಾತ್ರಿ 10 ಗಂಟೆ ಆಗ್ಬೋದು ರೀಚ್ ಆಗಕ್ಕೆ. ಮಳೆ.
ವಿಡಿಯೋ ಮಾಡ್ಬೇಕು ಅಂತ ಅಷ್ಟೇ ನಿನ್ ಇಲ್ಲಿ ಕರ್ಕೊಂಬಂದಿದ್ದಿ ಈ ರೋಡಾಗ ಇವತ್ತು. ನಾನಿಲ್ಲ ಅಂದ್ರೆ ಯಾವಾಗ್ಲಾದ್ರೂ ಇತ್ ಹೋಗಂತ ಸನ್ನಿವೇಶ ಬಂದ್ರೆ ಶಿರಾಕ್ ಹೋಗಿ ಶಿರಾಯಿಂದ ಹಂಗ ಹೋಗ್ತೀನಿ. ಒಂದ್ 15 ಕಿಲೋಮೀಟರ್ ಜಾಸ್ತಿ ಆದ್ರೆ ಆಗ್ಲಿ.
ಜಾಸ್ತಿ ಆದ್ರೂ ಪರವಾಗಿಲ್ಲ.
ನಮ್ಗೆ ಇಷ್ಟೊಂದು ಸ್ವಚ್ಛವಾದ ರೋಡ್ ಸರ್ಕಾರದವ್ರು ಕಲ್ಪಿಸಿದ್ರೆ ನಮ್ಗೆ ಯೋಗ್ಯತೆ ಇಲ್ಲ ಓಡಾಡಕ್ಕೆ ನಮ್ಮದ್ ನಾವೇ ತಿಳ್ಕೊಂಡ್ಬಿಟ್ಟಿದೀವಿ. ಹಂಗಾಗಿ ಇಲ್ಲಿ ಬರಲ್ಲ ನಿನಗ್. ಆಹಾ. ಇದು ಯಾವ್ದಕ್ಕಾದ್ರೂ ಹೋಲಿಕೆ ಮಾಡ್ಬೋದು ಅಂದ್ರೆ ಈ ಬೆಂಗಳೂರು ಮೈಸೂರು ಹೈವೇಗೆ ಹೋಲಿಕೆ ಮಾಡ್ಬೋದು ಅನ್ಸುತ್ತೆ.
ಅಲ್ಲ, ನಾವು ಇದಕ್ ಹೋಗಿದ್ವಲ್ಲ ನಾಗಮಲೆಗೆ, ಅಲ್ಲೂ ಏನೋ ಅಲ್ಲೂ ಇನ್ನೇನು ಆಲ್ಮೋಸ್ಟ್ ಹಿಂಗೆ ಐತಪ್ಪ.
ಹ? ಹಾ. ಯಾವ್ದು?
ನಾಗಮಲೆ ರೋಡ್.
ಹಾ, ಬೆಟ್ಟ ಹತ್ತಬೇಕಾದ್ರೆ ಅಂದ್ರೆ ಅದು ಖರ್ಚು ಮಾಡಿಲ್ಲ, ಹಂಗೆ ಬಿಟ್ಟು ಆತರ ಐತೆ.
ಇದಕ್ಕೆ
ಇದಕ್ ಸರ್ಕಾರದವ್ರು ಖರ್ಚು ಮಾಡಿನೂ ಈ ತರ ಐತೆ ಅಲ್ಲ, ಈ ಕರೆಕ್ಟ್.
ಈ ರೋಡಿಗೆ ಲಿಂಕ್ ಆಗೋ ಪಕ್ಕದ ರೋಡ್ಗಳಿದಾವಲ್ಲ, ಅವಕ್ ಬೇರೆ ಎಲ್ಲೂ ಕನೆಕ್ಟಿವಿಟಿ ಇಲ್ಲ.
ಹೌದು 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 ಹೌದು. ಇಲ್ಲ, ಇಲ್ಲೇ ಓಡಾಡ್ಬೇಕು.
ಇಲ್ಲಿಗೆ ಬರ್ಬೇಕು.
ಏನು?
ನಾವು ದೊಡ್ಡ ಗ್ರಾಮದಲ್ಲಿ ಬಂದ್ವಿ, ಮಳೆನೂ ಸ್ಟಾರ್ಟ್ ಆಯ್ತು.
ಹಾ, ಅಲ್ಲ, ಮಳೆ ಸ್ಟಾರ್ಟ್ ಆಯ್ತು ಅನ್ನೋದ್ಕಿನ್ನ ಮಳೆ ಸ್ಟಾರ್ಟ್ ಆದಾಗ ಈ ರೋಡ್ ನೋಡಕ್ ಇನ್ನೂ ಆನಂದ.
ಅಲ್ಲ, ಗುಂಡಿಗಳು ಕಾಣಲ್ಲ ಅಷ್ಟೇ,
ಯಾಕಂದ್ರೆ ಇಲ್ಲ ಇಲ್ಲ, ನಾವು ಇವಾಗ ಈ ಶೋರೂಮ್, ಕಾರ್ ಶೋರೂಮ್ ಏನ್ ಮನವಿ ಮಾಡ್ಕೊಬೇಕು ಅಂದ್ರೆ, ಈ ಟೈರ್ ಹಂಗೆ ಒಂದೊಂದ್ ಟ್ಯೂಬ್ ಕೊಟ್ಬಿಡಿ, ನಮ್ ರೋಡ್ಗಳು ಸರಿ ಇಲ್ಲ.
ಗಾಳಿ ಅಲ್ಲಾಡುತ್ತೆ. ಎಲ್ಲಿ ರೋಡ್?
ಇವತ್ತು ಮಮ್ಮ ಈ ರೋಡ್ ನ ವಿಡಿಯೋ ಮಾಡಿ ಜನಗಳು ನೋಡ್ಲಿ ಅಂತಲೇ ತೋರ್ಸೋಣ ಅಂತ ಬಂದ್ವಿ. ಹೆಂಗಾಗ್ಬಿಟ್ಟೈತೆ ಅಂದ್ರೆ ನೋಡ್ರಿ, ಈ ಮಳೆನೂ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ತಾ ಐತಿ ಇವತ್ತು. ಇದನ್ ತೋರಿಸ್ಬಾರ್ದು ಈ ಗುಂಡಿಗಳನ್ನ ಅಂತನ ಮಳೆ ಸಮೇತ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ತಾ ಐತೆ ಅಂದ್ರೆ ಇವ್ರಲ್ಲೂ ಏನಾದ್ರು ಕೈ ಚಳಕ ಇದೆಯಾ?
ಯಾವ್ದಾದ್ರು ಭಾಗ್ಯ ಕೊಟ್ಟಿರ್ಬೋದು.
ಏನಪ್ಪಾ ನಮಗ್ ಗೊತ್ತಿಲ್ಲ ಅವೆಲ್ಲ. ಇದು ಕೂಚಿಪುಡಿ, ಭರತನಾಟ್ಯ ಎಲ್ಲ ಮಾಡ್ಬೋದು ಈ ರೋಡಗ್ ಬಂದ್ರೆ. ಆಮೇಲೆ ಹೊಟ್ಟೆ ಬೊಜ್ಜು ಕರ್ಗೋಸಕ್ಕೆ ಈ ದಾರಿ, ಅದು ಟ್ರ್ಯಾಕ್ಟ್ರಿ ತಗೊಂಬಂದ್ರೆ ತುಂಬಾ ತುಂಬಾ ವ್ಯಾಯಾಮ, ಸರ್ಕಸ್ ಎಲ್ಲ ಮಾಡ್ಬೋದು.
ಎಲ್ಲ ಟ್ರ್ಯಾಕ್ಟರ್ ಬಂದ್ರೆ ಸೀದಾ ಹಾಸ್ಪಿಟ್ಲಿಗೆ ಹೋಗ್ಬೇಕು.
ಓ 100% ಸತ್ಯ. ಸ್ವಲ್ಪ ಗ್ಯಾಪ್ ಕೊಟ್ಟೈತ್ ಮಳೆ, ಈಗ ನೋಡ್ಕೊಂಡು ಏನಿಲ್ಲ, ಆರಾಮಾಗಿ ಇನ್ನೊಂದ್ ಸ್ವಲ್ಪ JCB ಕೈ ಆಡ್ಬಿಟ್ರೆ ಈ ಮಳೆ ಬಂದಾಗೆಲ್ಲ ನೀರ್ ನಿಂತ್ಕೊಳತ್ತಲ್ಲ, ಹಂಗೆ ಅಡ್ಗೋ ಪಡ್ಗೋ ತಾಂಬಂದ್ ಓಡಾಡ್ಬೋದು, ಆರಾಮಾಗಿ ಓಡಾಡ್.
ಬೋಟಿಂಗ್
ಬೋಟಿಂಗ್ ಇದನ್ನ ಫೀಸ್ ಮಾಡೋದು ಅಲ್ಲ, ಸರ್ಕಾರಕ್ಕೆ ಇನ್ನೊಂದ್ ಶುಲ್ಕ ಹಾಕಿ ವಸೂಲು ಮಾಡಕ್ ಒಂದ್ ದಾರಿ ಸಿಗುತ್ತಲ್ಲ ಅವಾಗ್ಲೂನು.
ಅಲ್ಲಿ ಅಂದ್ರೆ ಈಗ ಅಲ್ಲ, ಸಿಗಂದೂರಲ್ಲ ಇದೇ ಮಾಡ್ಬಿಟ್ರಲ್ಲ, ಇದನ್ ಮಾಡ್ಬಿಟ್ರು, ಬ್ರಿಡ್ಜ್ ಮಾಡ್ಬಿಟ್ರಲ್ಲ, ಅದಕ್ಕೆ ಇಲ್ಲಿ ಬೋಟಿಂಗ್ ಸ್ಟಾರ್ಟ್ ಮಾಡೋಣ ಅಂತ.
ಇಲ್ಲಿ ಬೋಟಿಂಗ್ ಸ್ಟಾರ್ಟ್ ಮಾಡೋಣ ಅಂತ. ಹೌದೌದು, ಇಲ್ಲ ನಾವು ತಿಳ್ಕೋಬೇಕು, ನಾವು ಪಾಸಿಟಿವ್ ಮೈಂಡ್ ಇರ್ಬೇಕು ನಮ್ಗೆ. ಅಲ್ಲಿ ಬೋಟಿಂಗ್ ಕ್ಯಾನ್ಸಲ್ ಆಯ್ತು, ನಮ್ ಜನಕ್ ಬೋಟಿಂಗ್ ಅಲ್ಲಿ ಹೋಗೋ ಅವಕಾಶ ಇಲ್ವಲ್ಲ, ಇಲ್ಲಿ ಕೊಡ್ತಾವ್ರಿ, ಇದನ್ನೇ ಮಾಡೋಣ ಅಂತ ತೀರ್ಮಾನ ತಗೊಂಡವ್ರ. ಹಾ, ಸಿಕ್ತು, ಒಳ್ಳೆ ರೋಡ್ ಸಿಕ್ತು ಮಾಮ. ಇನ್ನ ಫುಲ್ ನೈಸ್ ರೋಡ್, ಇನ್ ಸಖತ್ತಾಗಿರುತ್ತೆ ಹಿಂಗೆ. ಎಕ್ಸ್ಪೆಕ್ಟೇಷನ್ ನಮಗೆ ರೀಚ್ ಆತಲ್ವಾ, ತುಂಬಾ ಚೆನ್ನಾಗೈತಿ. ಜನ ಇದನ್ನ ನೋಡ್ಬೇಕು, ಯಾಕಂದ್ರೆ ನೋಡು ತುಂಬಾ ಚೆನ್ನಾಗೈತೆ. ಎಲ್ಲ 1 ಕಿಲೋಮೀಟರ್ ನಾವ್ ಸುಳ್ಳು ಹೇಳ್ಕೊಂಬಂದ್ವಿ. ಇಲ್ಲಿ ಏನ್ ನೋಡ್ರಿ, ಏನ್ ಚಂದ, ಏನ್ ಚಂದ, ಹಾ ಏನ್ ಚಂದ, ಅಬ್ಬಬ್ಬ ಅಬ್ಬಬ್ಬ ಅಬ್ಬ.
ಒಂದ್ 100 ಮೀಟರ್ ಒಂಚೂರು ಚೆನ್ನಾಗಿರೋ ಇದ್ಬಿಡ್ತು ಅಂತ ಬರ್ರ ಬಂದ್ಬಿಟ್ವಪ್ಪ.
ಅದೇ ಆಸೆ ತೋರಿಸ್ತಾ ಇದೀವಿ ನಾವು ಈಗ ಹಿಂಗೆ.
ನೋಡಿದ್ರೆ ಅದೇ ಕಥೆನೇ ತಿರ್ಗಾ.
ಅಲ್ಲ, ನಾನು ಅದ್ನೇ ಅನ್ಕೊಂತಿದ್ದೀನಿ, ಬಟ್ ಹೇಳಕ್ ಆಗ್ತಿಲ್ಲ ಅಷ್ಟೇ. ಕಾರಾಗೆ ಹಿಂಗೆ ಅಕಸ್ಮಾತ್ ಏನೋ ನಾನು ಈ ಟ್ರ್ಯಾಕ್ಟರ್ ಅಂದ್ರೆ ಏನ್ ಗತಿ. ಬಾತ್ರೂಮ್ಗೆಲ್ಲ ಹೋಗ್ಬೇಡಿ, ಡೈರೆಕ್ಟ್ ಆಗಿ ಬನ್ನಿ, ಟೈಮ್ ಇಲ್ದ್ರೆ ಇಲ್ಲೇ ಆರಾಮಾಗಿ ಎಲ್ಲ ಆಗುತ್ತೆ. ಅಯ್ಯೋ ಕೆಳಗ್ ತಡೀತು, ಆದ್ರೂ ಹೋಗ್ಲೇಬೇಕಲ್ಲ, ರೋಡ್ ಇಲ್ಲಿ ಬೇರೆ.
ನಾವೇನೋ ಅಪರೂಪಕ್ಕೆ ಬಂದಿದೀವಿ ಇವತ್ತು.
ಅಲ್ಲ, ನಾವು ಬರ್ತಿರ್ಲಿಲ್ಲ, ನಾವೇನ್ ಬರ್ತಿರ್ಲಿಲ್ಲ, ನೋಡೋಣ ನಿನಗ್ ತೋರ್ಸ್ಬೇಕು.
ಇವತ್ತೊಂದಿನ ನಾಳೆ ನಾಳೆ ಬರಲ್ಲ. ಅಲ್ಲ, ದಿನ ದಿನ ಓಡಾಡೋರ್ ಕತೆ ಹೇಳು.
ಇಲ್ಲಿ ಹಳ್ಳಿಗಳವ್ರ ಏನ್ ಮಾಡ್ಬೇಕು ಗೊತ್ತಾ, ಈಗ ಆ ಕಡೆಯಿಂದ ಜಾಸ್ತಿ ಓಡಾಡೋರು ಕಳ್ಳಂಬೆಳದಾಗೆ ಗಾಡಿಗಳನ್ನ ಹಾಕಕ್ ಪಾರ್ಕಿಂಗ್ ಜಾಗ ನೋಡ್ಕೊಬೇಕು, ಅಲ್ಲಿ ಹಾಕ್ಬಿಡ್ಬೇಕು.
ಹಾ,
ಈ ಕಡೆ ಎಲ್ಲ ಹಾಕಾರೋ ಒಂದೇ ಪಾರ್ಕಿಂಗ್ ಜಾಗ ನೋಡ್ಕೊಬೇಕು, ಅಲ್ಲೆಲ್ಲ ಹಾಕ್ಬಿಡ್ಬೇಕು. ಈ ಕಡೆ ಹೋಗೋರು ಇತ್ ಕಡೆ ಬಸ್ಗೆ ಹೋಗ್ಬೇಕು, ಅಲ್ಲಿಂದ ಗಾಡಿ ತಗೊಂಡ್ ಹೋಗ್ಬೇಕು. ಇಲ್ಲ ಈ ಕಡೆ ಹೋಗೋರು ಕಳ್ಳಂಬೆಳ್ಳ ತಕ ಬಸ್ಗೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿಂದ ಗಾಡಿ ತಗೊಂಡ್ ಹೋಗ್ಬೇಕು.
ಬೆಂಗಳೂರಲ್ಲಿ ನಾವು ಮೆಟ್ರೋ ಸ್ಟೇಷನ್ ಹಾಕಿ ಹೋದಂಗೆ.
ಆ ಸೇಮ್ ಅಷ್ಟೇ. ಅಷ್ಟು ಮೀರಿ ಇದು ತಪ್ಪು ಅನ್ಸ್ತಿರ್ತೈತೆ ಕೆಲವ್ರಿಗೆ ಬೈಬೇಕು ಅಂತ, ಬಟ್ ಆದ್ರೂ ಇಲ್ಲಿ ಅನುಭವಿಸೋದ್ಕಿನ್ನ ಅದೇನ್ ದೊಡ್ಡದಲ್ಲ. ಹಂಗ್ ಮಾಡಿ ತುಂಬಾ ಒಳ್ಳೇದು.
ಗಾಡಿ ಆದ್ರೂ ಅಟ್ಲೀಸ್ಟ್ ಗಾಡಿ ಖರ್ಚು ಮಾಡೋದಾದ್ರೂ ಉಳಿಯುತ್ತೆ.
ಉಳಿಯುತ್ತೆ. ಲೇಡೀಸ್ಗೆಲ್ಲ ತೊಂದ್ರೆ ಇಲ್ಲ, government free bus.
Government bus ಇದಾವ ಇಲ್ಲಿ?
ಅಲ್ಲ ಅದೇನೋ ಅದು ಗೊತ್ತಿಲ್ಲ, ಅಲ್ಲ ಇದ್ರೆ ಯೂಸ್ ಮಾಡ್ಕೊಂಡು ಸ್ಕೂಟಿ ಪಾಟಿ ಎಲ್ಲ ಅಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ಬೋದು ಆರಾಮಾಗಿ. ಯಾಕಂದ್ರೆ ದುಡ್ದಿದ್ ದುಡ್ಡು ಗ್ಯಾರೇಜ್ ಕೊಡೋದ್ಕಿನ್ನ ಆದಷ್ಟು ಅಲ್ಲಿ ಪಾರ್ಕಿಂಗ್ ಯಾರಿಗಾನ ಒಂದ್ 20-20 ರೂಪಾಯಿ ಮಾತಾಡ್ಬಿಟ್ಟು ಪಾರ್ಕಿಂಗ್ ತಗೊಂಬಿಡಿ.
ಅದು ಬೆಸ್ಟ್. ಹಳ್ಳಿಲಿ ಏನ್ ಫ್ರೀಯಾಗೆ ಕೊಡ್ತಾರೆ ಪಾರ್ಕ್.
ಹಾ, ಕೊಡ್ತಾರೆ ಕೊಡ್ತಾರೆ, ಅದು ಏನ್ ಸಮಸ್ಯೆ ಇಲ್ಲ.
ಅದೇನ್ ಬೇಡ ಅನ್ನಲ್ಲ ಅವ್ರೇನು.
ನೋಡಿ ಒಂದ್ ಸ್ವಲ್ಪ ಎಕ್ಸ್ಲೇಟರ್ ಮ್ಯಾಕೆ ಕಾಲಿಕ್ಕಿವಿ, ಅಲ್ಲೇ ಬಂದಿರುತ್ತೆ.
ಅಲ್ಲೇ ಬಂದಿರುತ್ತೆ ಹಳ್ಳ.
ಅಯ್ಯೋ, ಗಿಡ ಪಡ ಎಲ್ಲ ಕೀಳಿಸ್ಬಿಟ್ಟವ್ರಲ್ವಾ ರೋಡ್ ಸೈಡ್.
ಒಂಚೂರು ಕೀಳಿಸ್ಬಿಟ್ಟಾರೆ, ಬೇಲಿ ಇಲ್ಲ ಈಗ. ಅಟ್ಲೀಸ್ಟ್ ಆ ಕಡೆಗಾದ್ರೂ ಹೋಗಿ ಅಂತ ಇರ್ಬೇಕು. ಅದು ಚೆನ್ನಾಗಿರೋದ ಕೀಳ್ಸವ್ರೆ.
ಚೆನ್ನಾಗಿರತ್ತಾಗೆ ಅಂದ್ರೆ ಊರ್ ಪಕ್ಕದಾಗಲ್ವಾ, ತೊಂದ್ರೆ ಆಗುತ್ತೆ, ಮಕ್ಳು ಮರಿ ಓಡಾಡ್ತಾರೆ ಅಂತ.
ಮಕ್ಳು ಮರಿ ಓಡಾಡ್ತಾರೆ.
ಏನ್ ತೊಂದ್ರೆ ಇಲ್ಲ, ಅವ್ರು ಚೆನ್ನಾಗ್ ಕಣ್ಣು ಒರೆಸ್ಬೇಕಲ್ಲ, ಆ ಕೆಲ್ಸ ನೀಟಾಗಿ ಮಾಡ್ತಾವ್ರ ಅಷ್ಟೇ.
ಪಾಪ ಅಕ್ಕಪಕ್ಕದವ್ರು ಹೊಲ್ದಾರೆಲ್ಲ ಎಮ್ಮೆ ನರೇಗಾದಲ್ಲಿ ಮಾಡಿದ್ರ ಗೊತ್ತಿಲ್ಲ ಅದನ್ನು.
ಏನೋ ಅದೆಲ್ಲ ನಮಗ್ ಗೊತ್ತಿಲ್ಲ, ನಮ್ ಕಣ್ಣಿಗೆ ಕಾಣ್ತಿರೋದು ಹೇಳ್ಬೇಕಲ್ಲ.
ನರೇಗಾದಲ್ಲಿ ಮಾಡ್ಯಾರ ಪಾಪ, ಗೊತ್ತಿಲ್ಲ ಅದನ್ನು.
ಇಲ್ಲಿಗೆ ಸ್ಟಾಪು ಗಿಡ ಕೀಳೋದನ್ನು. ಗಿಡ ಕೀಳುವ ಕಾರ್ಯ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾಕಂದ್ರೆ ಊರ್ ಎಂಡಾತಲ್ಲ, ಬೇಕಿಲ್ಲ ಇನ್ ಮುಂದಕ್ಕೆ. ಕಾರ್ಗಳು ಈ ಭಾಗದವ್ರ ಕಾರ್ಗಳು ತಾಣಾರು ಹೊಸ ತಾಂಬೇಡಿ ದಯವಿಟ್ಟು. ಈ ರೋಡ್ ಆಗೋವರೆಗೂ ಸ್ವಲ್ಪ ವೆಯ್ಟ್ ಮಾಡಿ, ಯಾಕಂದ್ರೆ ಆಮೇಲೆ ನಿಮ್ಗೆ ಸ್ಪೇರ್ ಪಾರ್ಟ್ಸ್ ಹುಡಿಕಣ ಅಂತ ಪರಿಸ್ಥಿತಿ ಬರುತ್ತೆ. ಆದಷ್ಟು ಈ ರಸ್ತೆ ಎಲ್ಲ ಹೊಸ್ದಾಗ್ ಮಾಡಿದ್ಮೇಲೆ ಕಾರ್ಗೆ ಕೈ ಹಾಕಿ.
ತಗೊಳ್ಳಿ.
ಈ ಹೊಸ ತಗೊಂಡಿರೋ ನಿಲ್ಲಿಸ್ಬಿಡಿ ಟಾರ್ಪಲ್ ಹಾಕಿ. ಮಾಡ್ಲು ಕಮ್ಮಿ ಆದ್ರೂ ಪರವಾಗಿಲ್ಲ, ಗಾಡಿ ಸೇಫ್ ಆಗಿರುತ್ತೆ. ನಿಮ್ ಮಾಡ್ಲು ಬಿದ್ದೋಗ್ತಾ ಇರ್ಬೋದು ಅಷ್ಟೇ, ಬಟ್ ಗಾಡಿ ಹೊಸದಾಗಿರ್ಬೇಕು ಅಂದ್ರೆ ನೀವು ನಿಲ್ಲಿಸ್ಬಿಟ್ಟು ಒಂದೊಂದು ಎತ್ತಿನ ಗಾಡಿ ತಗೊಳ್ಳಿ ಸುಮ್ನೆ. ಈಗೆಲ್ಲ
ಟ್ರೈ ಮಾಡ್ಕೋಬೇಕು.
ಅವೆಲ್ಲ ರಿಯೂಸ್ ಮಾಡ್ಬೇಕಾದಂತ ಕಾಲ ಇನ್ನೇನ್ ಸ್ವಲ್ಪದಾಗೆ ಬರುತ್ತೆ ಅನ್ಸುತ್ತೆ ಹಿಂಗೆ ಆದ್ರೆ. ಇದು ಏನು ಡಾಂಬರ್ ರಸ್ತೆನೋ ಮಣ್ ರೋಡು ಅರ್ಥ ಆಗ್ತಿಲ್ಲ ನಂಗಂತೂ.
ಮಣ್ಣು ರೋಡ್, ಡಾಂಬರ್ ರಸ್ತೆ ಆಗಿತ್ತು ಒಂದ್ ಸ್ವಲ್ಪ ಟೈಮ್, ಅದ್ರ ಮೇಲೆ ಮಣ್ಣಾಕಿ ಒಂಚೂರು ಸಮ ಮಾಡ್ಕೊಂಡವ್ರೆ ಪಾಪ.
ಮಣ್
ಇಲ್ಲೇ ಎಲ್ಲ ಜನ ಅಂತ ಕೆರೆಗ್ ಮಣ್ಣು ಹೊಡೆಯೋರೆಲ್ಲ ತುಂಬಿರ್ಬೇಕು.
ಇಲ್ಲ ಇಲ್ಲ, ಇವರು ಸೇತುವೆಗಳನ್ನ ನಿರ್ಮಿಸ್ತಾವ್ರಲ್ಲ, ಇವರು ಸ್ವಲ್ಪ ಮಣ್ ಬಿಟ್ಟವ್ರೆ. ಆ ಪುಟ ಓಡಾಡ್ದಂಗಾದ್ರೆ ಗಲಾಟೆ ಮಾಡ್ತಾರೆ ಅಂತ ಸೇತುವೆಗಳನ್ನ ಹಾಕೊಡ್ತಾವ್ರೆ.
ಕಣ್ಣೊರೆಸೋ ತಂತ್ರ.
ತಂತ್ರ ಏನ
ಊರ್ ಬಂತಪ್ಪ, ಯಾವ ಊರಿದು?
ಇಲ್ದು ಹಿಂಗೆ ಆಗೋದು. ಕೇಳಿದ್ರೆ ಇನ್ನೇನ್ 3 ದಿನ ಕೇಳ್ತಾರೆ, 4 ದಿನ ಕೇಳ್ತಾರೆ, ಆಮೇಲೆ ಇನ್ನೇನಿರುತ್ತೆ, ಏನ್ ಮಾಡ್ತಾರೆ, ಅಡ್ಜಸ್ಟ್ ಆಗ್ತದೆ.
ಮಾಡಿಲ್ಲ ಅಂದ್ರೆ ಮಾಡ್ತಾರೆ, 5ನೇ ದಿನಕ್ಕೆ ಅಡ್ಜಸ್ಟ್ ಆಗ್ತಾರೆ.
ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಎಲ್ಲದಕ್ಕೂ ಅಡ್ಜಸ್ಟ್ ಆಗಿ
ಕೆರೆ ಇದೆ, ಕೆರೆಗೆ ನೀರಿದೆ, ಸೇಫ್ ಇದಾವೆ. ಇವತ್ತು ಮಳೆ ಅಲ್ಲಿ ಜೋರಾಗಿ ಬಂತು, ಇಲ್ಲಿ ಜೋರಾಗಿ ಬಂದಿರೋ ಒಂದಿಷ್ಟು ಈ ತರ ನೀರಾರ ಬರೋ.
ಹೋಗ್ತಾರಲ್ಲ. ಅಲ್ಲ, ನಮಗ್ ರೋಡ್ ತೋರಿಸ್ಲಿ ಅಂತಾನ ಮಳೆರಾಯ ಸ್ವಲ್ಪ ಬ್ರೇಕ್ ಕೊಟ್ಟವನೆ.
ಈ ಕಡೆಗೆ ಭಾಗ್ಯ ಕೊಟ್ಟಿಲ್ಲ ಅನ್ಸುತ್ತೆ.
ಹೌದೌದು, ಅದಕ್ಕೆ ಸ್ವಲ್ಪ ಮಳೆರಾಯ ಬ್ರೇಕ್ ತಗೊಂಡು ಇದನ್ನ ವಿಡಿಯೋ ಮಾಡಿ ಅಂತ ಬಿಟ್ಟವ್ರೆ. ಅಯ್ಯೋ, ಅಲ್ಲ, ನಮ್ಗೆ ಇದನ್ನು ತೋರಿಸ್ಲೇಬೇಕು ಅಂತ ಗೊತ್ತಿದ್ದು ಬಂದು ಇಷ್ಟು ಬೇಜಾರಾಗ್ತಾ ಇತ್ತಲ್ಲ, ಇನ್ನ ಗೊತ್ತಿಲ್ದೇನೆ ಬಂದ್ರೆ ಅವ್ರ ಪರಿಸ್ಥಿತಿ ಏನ್ ಗೊತ್ತಾ, ಇನ್ನು ಎಷ್ಟ್ ಕಿಲೋಮೀಟರ್ ಹಿಂಗೆ ಆಯ್ತು, ಪೂರ್ತಿ ನನ್ ಜರ್ನಿನೇ ಹಿಂಗೆ ಆಗುತ್ತೇನೋ.
ಇನ್ನೇನು ಗೊತ್ತಿಲ್ದೇನೆ ಬಂದ್ಬಿಟ್ಟಿದ್ದೀರಿ, ಏನ್ ಕತೆ?
ಆಮೇಲೆ ಈ ಲೊಕೇಶನ್ ಹಾಕ್ತಾರೆ, ಈ ಕಡೆ ಎಲ್ಲ ಹೋಗ್ಬೇಕಿರುತ್ತೆ.
ಇನ್ನು 17-18 ಕಿಲೋಮೀಟರ್ ಇದೆ ಅನ್ಸುತ್ತಲ್ಲ ಇದು ಇಲ್ಲಿಂದ?
ಟೋಟಲ್ ಒಂದ್ 17-18 ಕಿಲೋಮೀಟರ್ ಐತೆ.
18 ಕಿಲೋಮೀಟರ್.
17-18 ಕಿಲೋಮೀಟರ್ಗೆ ಒಂದ್ 170 ಮೀಟರ್ನ ಸರಿಯಾಗಿಲ್ಲ ಅನ್ಸುತ್ತೆ ನನ್ನ ಅನ್ಸಿಕೆ ಅಷ್ಟೇ. ಈಗ ಇಂಥವೆಲ್ಲ ಕುಡಿಕೆಂದ್ರೆ ಒಂದ್ 170 ಮೀಟರ್ ಚೆನ್ನಾಗಿರೋದ್ ಬರ್ಬೋದು.
ಕೊಡು ಕೊಡು ಅನ್ನಂಗ ಆಯ್ತು.
ಊಟ ಮಾಡಿದ್ರೆ ಡೈಜೆಷನ್ ಮಾಡಿಸ್ಕೊಳಕ್ಕೆ ಒಂದ್ ಒಳ್ಳೆ ಅವಕಾಶ ಈ ರೋಡಿಗೆ ಬಂದು.
ಆರೋಗ್ಯ ಡೈಜೆಷನ್ ಆಗಲ್ಲ, ಹೊಟ್ಟೆ ನೋವು ಬರ್ತದೆ ಊಟ ಮಾಡಿ ಬಂದ್ರೆ. ಬಸ್ ಹೆಂಗ್ ಹೊಡಿತಾರೋ ಗೊತ್ತಿಲ್ಲ ಇಲ್ಲಿ.
ಅದೇ ಅಡ್ಜಸ್ಟ್ಮೆಂಟ್, ಅವ್ರು ಅಡ್ಜಸ್ಟ್ ಆಗ್ಬಿಟ್ಟವ್ರು ಅವರು ಇನ್ನೇನ್.
ಅದೇ ನಾವು ಅಪರೂಪಕ್ಕೆ ಬರೋರ್ಗೆ ಹೆಂಗ ಅನ್ಸುತ್ತೆ, ಅವ್ರು ದಿನ ಓಡಾಡೋರು, ದಿನ ಸಾಯರ್ ಗಳಾರ ಯಾರು ಅಂತಾರಲ್ಲ ಹಂಗೆ.
ನಾವ್ ಹಂಗೆ
ಹೊರ್ದ ಅರ್ಧ.
ಅಲ್ಲ, ದಿನ ಓಡಾಡೋದು ಅಂದ್ರುನು ಅವ್ರಿಗೆ ಬೆಳಗ್ಗೆ ಎದ್ದು ಮುಖ ತೊಳ್ಕೊಂಡ್ ರೆಡಿಯಾಗಿ ಹೊಡ್ತಿದ್ದಂಗೆ ಡ್ರೈವರ್ಗೆ ಅನ್ಸುತ್ತೆ, ನಾನು ಯಾಕಾರ ಹುಟ್ಟಿನೋ, ಯಾಕಾರ ಈ ಗಾಡಿ ಡ್ರೈವರ್ ಆದ್ನೋ, ಅದು ಈ ರೂಟ್ಗೆ ನನ್ನ ಯಾಕೆ ಹಾಕಿರೋ, ಇವೆಲ್ಲ ಬರ್ತಿರ್ತವೆ.
ಅದು ಈ ರೂಟ್ಗೆ ಯಾಕೆ ಬಂತು
ಬಟ್ ಆದ್ರೂನು ಜವಾಬ್ದಾರಿ ಅನ್ನೋ ಮೂಟೆ ಹೆಗ್ಲ ಮೇಲೆ ಇರುತ್ತಲ್ಲ, ಹೇಳಂಗಿಲ್ಲ ಬಿಡಂಗಿಲ್ಲ.
ಏನ್ ಮಾಡೋಕ್ಕಾಗಲ್ಲ.
ಯಾರಿಗೆ ಹೇಳ್ತಾರೆ?
ಅದೇ.
ಓನರ್ಗೆ ಹೇಳಿದ್ರೆ ಬೇಡಪ್ಪ ಬಿಡು ಮನೆಗಿರು.
ಇಲ್ಲ, ಇಲ್ಲಿ ನೀರ್ ನಿಂತ
ಇದು ಅದೇ ಭಯ.
ಸೇತುವೆ ಐತಾ ಇಲ್ವೋ,
ಇಲ್ಲ ಇಲ್ಲ, ಯಾವಾಗ ಗಾಡಿ ಓಡಾಡವೆ ಅಂದ್ರೆ ಇರುತ್ತೆ. ಏನೋ ತಡೆದ್ರು ಪಡೆದ್ರು ಸುಮ್ನೆ ಹೋಗ್ಬೇಕು.
ಇಲ್ಲಿಗಿಲ್ಲಿ ಬಿದ್ದಿದ್ರೆ
ಇಳೆ ಬಿದ್ದಿದ್ರೆ ಅದೇ ನಮಗೂ ಪರಿಹಾರ ಕೊಡೋರು 50-50 ಸಾವಿರ. ಅದನ್ನ ತಗೊಂಡ್ ಮನೆಗಿರೋದು. ಮನೆಗಿರಕ್ ನಾವಿರೋದಲ್ವಲ್ಲ,
ಅದೇ.
ನಾವಿದ್ರೆ ಪರಿಹಾರನೂ ಕೊಡಲ್ವಲ್ಲ, ಸತ್ರೆ ಮಾತ್ರ ಪರಿಹಾರ. ಹಾವು ಕಚ್ಚಿದವ್ರಿಗೆ ಪರಿಹಾರ ಇಲ್ಲ ಮಮ್ಮ, ಹಾವು ಕಚ್ಚಿ ಸತ್ರೆ ಪರಿಹಾರ, ಬದುಕಿರಿಲ್ಲ.
ಹಾ ಹಾ, ಎಲ್ಲ ಒಂಚೂರು ಚೆನ್ನಾಗಿರೋ ರೋಡ್ ಕಾಣ್ತಾ ಇದ್ದಪ್ಪ.
ಹಿಂಗೆ ಇದ್ಬಿಡ್ಲಿ ಅಲ್ವಾ? ಸಾಕ ಸಾಕಲ್ವಾ? ಸಾಕಷ್ಟೇ. ಖುಷಿ ಪಟ್ರೆ ಸಾಲದು ಮಮ್ಮ, ಸಂಕಟನ ಇರ್ಬೇಕಲ್ಲ ಸ್ವಲ್ಪ.
ಗೊತ್ತಿಲ್ಲ ಎಷ್ಟು ಕಿಲೋಮೀಟರ್ ಅಂತ ಅಲ್ಲಿಂದ ಇಲ್ಲಿಗೆ.
ಇಲ್ಲಿಂದನ? ಇಲ್ಲಿಂದ ಅಂದ್ರೆ
ಅದೇ ಇದು ಕಳ್ಳಂಬೆಳ್ಳದಿಂದ.
ಇಲ್ಲ, ಒಂದ್ 17-18 ಅಂತೂ ಐತಿ ಇಲ್ವಾ?
ಅಷ್ಟೊಂದು ಡೌಟ್ ಅಪ್ಪ.
ಒಂದ್ 15 ಇಲ್ವಾ?
ಇರ್ಬೋದು, 12ರಿಂದ 15 ಇರ್ಬೋದು.
ಅಲ್ಲ, ಒಂದ್ 2-3 ಕಿಲೋಮೀಟರ್ ಹೆಚ್ಚು ಕಡಿಮೆ ಅಷ್ಟೈತಿ.
12 ಇರ್ಬೋದು. ಹಾ, ಇದೆ.
ಎಕ್ಸಾಕ್ಟ್ ಆಗಿ ನಮಗೂ ಗೊತ್ತಿಲ್ಲ.
12, 13, ಒಂದ್ 12ರಿಂದ ಒಂದ್ 15 ಇರ್ಬೋದು ಅನ್ಕೋತೀನಿ ನಾನು.
ಹ್ಮ್, ಐತೆ.
ಅಲ್ಲ, ಜಾಸ್ತಿ ಏನಿರೋದ್ ಬೇಡ, ಕಡಿಮೆನೇ ಇರ್ಲಿ ಆದಷ್ಟು. ಜನಗಳಿಗೆ ಒಂದ್ ಸ್ವಲ್ಪ ಕಮ್ಮಿನೇ ಇರ್ಲಿ. ಸುಮ್ನೆ ನಾವಿಬ್ರು ಜಗಳ ಮಾಡ್ಕೊಂಡು 15 ಇರೋದು 18 ಆಗಲ್ಲ. ಅಲ್ಲ ಹೇಳಿದ್ದು, ಜಾಸ್ತಿ ಇರೋದ್ ಬೇಡ.
ನಮ್ಗೆ ನಾಗಮಲೆಗೆ ಹೋದಾಗ ಏನ್ ಇಷ್ಟು ಮೈ ನೋವು ಆಗ್ಲಿಲ್ಲ, ಯಾಕಂದ್ರೆ ನಡ್ಕೊಂಡು ಹೋದ್ವಿ.
ಆಗ್ಲಿಲ್ಲ, ನಡ್ಕೊಂಡ್ ಹೋದ್ರು ಆಗಲ್ಲ, ಬೆಸ್ಟ್.
ಇದ್ರಲ್ಲಿ ನಡ್ಕೊಂಡು ಹೋಗೋದೇ ಬೆಸ್ಟ್.
ಇಲ್ಲ ಅವಾಗ ಎಷ್ಟು ಊಟ ತಿಂಡಿ ಏನು ಇಲ್ದಂಗ ಹೋದ್ರುನು ಸಮಸ್ಯೆ ಇರ್ಲಿಲ್ಲ.
ಹೌದು, ಉಪವಾಸದಿಂದ ಹೋಗಿ.
ಇಲ್ಲಿ ಮನೆಗ್ ಬರುವಾಗ ಊಟ ಮಾಡ್ಕೊಂಡ್ ಬಂದಿದೀವಿ, ಆದ್ರೂ ಎನರ್ಜಿ ಇಲ್ಲ. ಇದು ಒಂಥರ ಚಂದ.
ಎಲ್ಲ ಹೊಡಿತೀಯಪ್ಪ ಸೈಕಲ್ ಹಂಗೆ ಯಾರಾದ್ರೂ ಕಷ್ಟ.
ಸೈಕಲ್ ಅಲ್ಲ, ಈ ಡ್ರೈವಿಂಗ್ ಕಲಿಸ್ತಾ ಇದಾರೆ ಮಾಮ. ಈ ತರ ರೋಡ್ ಮಾಡಿದ್ರೆ ಡ್ರೈವಿಂಗ್ ಕಲಿತಾರೆ ಜನ. ಯಾವ ತರ ನಿಧಾನಕ್ಕೆ ಹೋಗ್ಬೇಕು, ಯಾವ ತರ ಬ್ರೇಕ್ ಹೊಡಿಬೇಕು, ಎಲ್ಲ ಇದು ಫೀಸ್ ಇಲ್ದಂಗ್ ಕಲಿಸ್ತಿರೋದು. ಇದು ಸ್ಪೀಡ್ ಲಿಮಿಟ್ ಮೇಂಟೈನ್ ಮಾಡ್ತಿರೋದು ಒಂದು ಇದು.
ಇಲ್ಲೇನವ್ರೇನ್ ಲಿಮಿಟ್ ಹಾಕಂಗೇನಿಲ್ಲ.
ಇಲ್ಲ ಇಲ್ಲ, ಇಲ್ಲಿ ಜನಗಳೇ ಅರ್ಥ ಮಾಡ್ಕೊಂಡು ಲಿಮಿಟ್ ಆಗಿ ಹೋಗ್ತಾರೆ. ಏನು ಅಂದ್ರೆ ಈ ಸರ್ಕಾರದಿಂದನ ಅದಕ್ಕೂ ಏನನ್ನ ಸೂಚನಾ ಫಲಕಗಳನ್ನ ಹಾಕಿ 80 ಕಿಲೋಮೀಟರ್ ಸ್ಪೀಡು, ಇಲ್ಲಿ 60 ಕಿಲೋಮೀಟರ್ ಸ್ಪೀಡ್. ದುಡ್ಡು ಯಾಕೆ ವೇಸ್ಟ್ ಮಾಡ್ಬೇಕು? ಜನನೇ ಅರ್ಥ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ.
ಮಾಡ್ಬಿಟ್ರೆ ಸಾಕು.
ಜನನೇ ಅರ್ಥ ಮಾಡ್ಕೊಂಡು ಹೋಗ್ತಾರೆ. ನೀವ್ ಹೇಳದ್ ಬೇಕಿಲ್ಲ, ನೀವ್ 80ರೊಳಗ್ ಹೋಗಿ, ನೀವ್ 80 ಇಲ್ಲಿ ಹಾಕ್ರಿ ತಗೊಂಡ್ 100 ಕಿಲೋಮೀಟರ್ ಸ್ಪೀಡ್ ಆಗಿ ಹೋಗುವಂತ ಹೋಗಲ್ಲ ಪಾಪ.
ಹೋಗ್ಬಿಡ್ತಾರೆ.
ಜನಗಳಿಗೆ ಗೊತ್ತು ನಿಮ್ ಕಷ್ಟ, ಹೋಗಲ್ಲ ಅವರು. ಅದಕ್ಕೆ ನಿಮ್ಗೆಲ್ಲ ಬೋರ್ಡ್ಗಳಿಗೆ ಸ್ವಲ್ಪ ದುಡ್ಡು ವೇಸ್ಟ್ ಮಾಡ್ಕೊಳದ್ನು ತಪ್ಸವ್ರೆ, ಜನನೇ ಹೋಗ್ತಾರೆ ಇಲ್ಲಿ ನೋಡಿ. ಆಮೇಲೆ ಇಲ್ಲಿ ಇಲ್ಲಿ ಶಾಲೆ ಇದೆ, ನಿಧಾನವಾಗಿ ಬೇಕಿಲ್ಲ, ಎರಡು ಗುಂಡಿ ತೆಗೀರಿ.
ಬಂತು ಸ್ಕೂಲ್ ಇದೆ ಇಲ್ಲಿ.
ಹಾ, ಅದೇ ಹೇಳಿದ್ದು, ಎರಡು ಗುಂಡಿ ತೆಗೀರಿ, ಆರಾಮಾಗಿ ನಿಧಾನಕ್ಕೆ ಹೋಗ್ತಾರೆ. ಏನೇನೋ ಅಗುದು ಬಗೀತಾರೆ. ಅದ್ರಾಗಿ ರೋಡು ಒಂದು
ಅಷ್ಟೇ. ಇಲ್ಲಿವರೆಗೂ ಜನ ಅಂತ ನಾವು
ಅನುಭವಿಸ್ಬೇಕು. ಆಲ್ಮೋಸ್ಟ್ ಇವಾಗಿನ ಇದಕ್ ಲೆಕ್ಕ ಹಾಕೊಂಡ್ರೆ ಏನು ಪ್ರಯತ್ನ ಪಡ್ದಲೇ ಇದ್ರೇನೆ ವಾಸಿ ಜನ. ಅವ್ರು ನೀವೇನೇ ಪ್ರಯತ್ನ ಪಟ್ರು ಅವ್ರು ಮಾಡೋ ಕೆಲ್ಸನೇ ಮಾಡೋದು. ಅವ್ರಿಗೆ ಬೇಕಾದಾಗ ಯಾವಾಗ ಮಾಡ್ತಾರೇನೋ ಅಂತ ತಕ ವೆಯ್ಟ್ ಮಾಡ್ರಿ.
ವೆಯ್ಟ್ ವೆಯ್ಟ್ ಮಾಡೋರಿಗೆ ಅದನ್ನೇ ಮಾಡ್ಬೇಕು.
ಕಾಯಕ್ಕೇನು ಕಷ್ಟ ಅಲ್ಲ,
ಅದನ್ ಬಿಟ್ರೆ ವೈಟ್ ಮಾಡದೆ ಇನ್ನೇನಿದೆ ಆಪ್ಷನ್?
ಏನು ಇಲ್ಲ ಆಪ್ಷನ್. ಅದ್ನೇ ಹೇಳಿದ್ ನಾನು, ನೀವು ಅರ್ಚಾಡಿ ಕಿರ್ಚಾಡಿರುನು ಆಗಲ್ಲ, ಅದನ್ ಬಿಟ್ಟು ಕಾಯ್ಬೇಕಷ್ಟೇ. ಅದ್ ಕಾಯೋದ್ ನಮಗ್ ರೂಢಿ, ಅದ್ ಅಭ್ಯಾಸ. ಅದು ರೇಷನ್ ಅಂಗಡಿಗೆ ಹೋದ್ರು ಕ್ಯೂ ನಿಂತ್ ಕಾಯೋದ್ ಅಭ್ಯಾಸ. ಎಲ್ಲಾದ್ರೂ ಒಂದು ಪಂಚಾಯತಿಗಳಿಗೆ ಹೋದ್ರು ಕಾಯೋದ್ ಅಭ್ಯಾಸ ಆಗೋಗೈತೆ. ಹೋದ ತಕ್ಷಣ ಎಲ್ಲೂ ಕೆಲಸ ಇಲ್ಲ ಆಗಲ್ಲ. ಹಂಗೆ ಇದನ್ನು ಒಂದಷ್ಟೇ, ಮಾಡೋವರೆಗೂ ಕಾಯಿರಿ. ಎಲ್ಲೋ ಬೇರೆ ಕಡೆ ಆದ್ರೆ ಲಂಚ ಕೊಟ್ಟು ಒಂಚೂರು ಬೇಗನಾರು ಮಾಡಿಸ್ಬೋದು. ಇಲ್ಲೂ ನಿಮ್ ಕೈಗೆ ಶಕ್ತಿ ಇದ್ರೆ ಕೋಟ್ಯಾಂತರ ರೂಪಾಯಿ ಕೊಡಿ, ನಿಮ್ ದುಡ್ಡಾಗೆ ಮಾಡ್ತಾರೆ. ಹಂಗೂ ಲಂಚ ಕೊಟ್ಟು ಮಾಡ್ಸ ನಿಮ್ಗೆ ಅನಿವಾರ್ಯತೆ ಇದ್ರೆ ಕೊಟ್ಬಿಡ್ರಿ ಅಷ್ಟೇ.
ಅಷ್ಟೇ ಯಾಕೆ
ಇಲ್ಲ ಅಂದ್ರೆ ಎಲ್ಲ ಚಂದ ಹಾಕೊಂಡು ನಾವೇ ಮಾಡಿಸ್ಕೊಬೇಕಷ್ಟೇ.
ನೀವೇ ಮಾಡಿ.
ಬೇರೆ ಕೆಲ್ಸಗಳಿಗೆ ಹೋದ್ರೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಲಂಚನಾದ್ರೂ ಕೊಟ್ರೆ ಬೇಗ ಆಗುತ್ತೆ. ಇಲ್ಲ ಅದು ಇಲ್ವಲ್ಲ. ಹಂಗಂತ ಹೇಳಿ ಲಂಚ ಕೊಡ್ರಿ ಅಂತ ನಾವ್ ಹೇಳ್ತಿಲ್ಲ, ಸುಮ್ನೆ ಎಕ್ಸಾಂಪಲ್ ಹೇಳಿದ್ದಷ್ಟೇ. ಓಡಾಡೋದ್ ಕಷ್ಟ, ಗಾಡಿಗಳ್ದು ಹಿಂಸೆ, ಬರೀ ಇದೇ ಮಾತಲ್ಲ ಮಾಮ. 10 ನಿಮಿಷದಾಗ ಹೋಗೋ 10 ಕಿಲೋಮೀಟರ್ 1.5 ಅವರ್ ತಮತ್ತೆ.
ಹಾ, ಅದೇ.
ಅದನ್ನ ಯೋಚನೆ ಮಾಡ್ಬೇಕಷ್ಟೇ ನಾವು. ಇವಾಗ ಏನೋ ಇವಾಗ ಕೆಲವ್ರಿಗೆ ಅನ್ಸುತ್ತೆ ಏನ್ ಒಂದ್ 10 ನಿಮಿಷ ಲೇಟ್ ಆಗ್ಬಿಟ್ರೆ ಏನ್ ದಬಾಕಿ ಕಿತ್ತಾಕ್ಬಿಡ್ತಾರೆ ಅಂತ. ಈಗ ಕೆಲವೊಂದು ಈಗ ಈಗ ಹಳ್ಳಿ ಕಡೆಗೆ ತಗ 1 ಅವರ್ ಏನಾನ ಸೇವ್ ಆತು ಅಂದ್ರೆ ಹೊಲ್ದಾಗ ಏನೋ ಬದುಕ್ ಮಾಡ್ಕೊಂತಾನೆ, ಏನೋ ಒಂದ್ ನಡೀತೈತೆ ಅಟ್ಲೀಸ್ಟ್. ಯಾಕಂದ್ರೆ ಈಗ ಒಂದ್ ಏನೋ ಹೊಲ್ತಕ್ ಹೋದ್ರೆ ನಾಲ್ಕೈದ್ ಸತಿ ಅಲ್ಲಿಂದ ದೂರ ಹೊಲ ಇತ್ತು ಅಂತ ನಾಲ್ಕೈದ್ ಸತಿ ಮಂತಕ್ ಓಡಾಡ್ಬೇಕು ಅನ್ನೋದೇನಾದ್ರು ಇದ್ರೆ ಅವ್ರ ಪರಿಸ್ಥಿತಿ ಹೇಳು.
ಹಾ,
ಒಂದೊಂದ್ ಸತಿ ಬರಕ್ ಅರ್ಧ ಗಂಟೆ, ಹೋಗಕ್ ಅರ್ಧ ಗಂಟೆ, ಒಂದ್ ಗಂಟೆ, ನಾಲ್ಕ್ ಸತಿ ಬಂದ್ರೆ 4 ಗಂಟೆ ಅಲ್ಲೇ ಮುಗೀತು.
ಅದೇ.
ಇನ್ನು ಅವ್ರ ಕೆಲಸ ಮಾಡೋದೇನು? ಏನ್ ಎಲ್ಲ ಸಿಟಿ ಕಡೆ ಬಿಸ್ನೆಸ್ ಮಾಡೋರೇ ಟೈಮ್ ಲೆಕ್ಕ ಹಾಕ್ಬೇಕು ಅಂಬಂಗಿಲ್ವಲ್ಲ.
ಹೌದು.
ಹಳ್ಳಿ ಕಡೆ ಕೆಲಸ ಮಾಡೋನ್ಗೂ ಟೈಮ್ ಇಂಪಾರ್ಟೆಂಟ್ ತಾನೆ. ಈಗ ರೈತರಿಗೂ ಟೈಮ್ ಇಂಪಾರ್ಟೆಂಟ್. ಯಾವ್ದು ಚೇಂಜ್ ಆಗುತ್ತೆ ಈ ಸಿಸ್ಟಮ್ ಗೊತ್ತಿಲ್ಲ ಅದಂತೂ. ಏನ್ ಹಿಂಗೆ ನಡ್ಕೊಂಡು ಹೋದ್ರು ಏನ್ ಸಂಶಯ ಏನ್ ಪಡ್ಬೇಕಾಗಿಲ್ಲ, ಇದೇ ತರನು ಇರಬಹುದು. ಯಾವ್ದಕ್ಕೂ ರೆಡಿ ಆಗಿರಿ ಈಗ್ಲೇ. ನೆಕ್ಸ್ಟ್ ಜನರೇಷನ್ ನೋಡ್ರಿ, ಬಾವಿ ಗುಂಡಿ ಅಲ್ಲ. ಇಲ್ಲಿ 0.5 ಕಿಲೋಮೀಟರ್ ಇಳಿಸ್ಬೇಕು. ಈ ಇಲ್ಲ ರೋಡ್ಗಳು ಮಾಡಕ್ಕೆ ಇನ್ನೊಂದು ಏನಾದ್ರೂ ಒಳ್ಳೇದ್ ಮಾಡಕ್ಕೆ ಸರ್ಕಾರದಾಗ ದುಡ್ಡಿಲ್ವೇನೋ. ಫಸ್ಟ್ ಜನ ಸರ್ಕಾರದ ಮುಂದೆ ಬೇಡಿಕೆಗಳು ನೀಡುವಾಗ ಇಡಕ್ಕಿಂತ ಮುಂಚೆ, ನಿಮ್ ಕಷ್ಟಗಳು ಹೇಳ್ಕೊಳಕ್ಕಿಂತ ಮುಂಚೆ ಮೊದ್ಲು ಸರ್ಕಾರದ ಕಷ್ಟ ಕೇಳ್ರಿ. ಯಾಕಂದ್ರೆ ನನಗೂ ಈ ಥಾಟ್ ಬಂದಿರ್ಲಿಲ್ಲ, ಈಗ ಯಾಕೋ ಅನ್ನಿಸ್ತಾ ಇದೆ ರೋಡ್ ನೋಡಿದ್ಮೇಲೆ. ಮೋಸ್ಟ್ಲಿ ಸರ್ಕಾರಕ್ಕೆ ಏನೋ ಕಷ್ಟ ಇರ್ಬೇಕು ದುಡ್ಡಿಂದ ಏನೋ ಒಂದು. ಹಂಗಾಗಿ ಏನಾದ್ರು ಈಗ ಎಲ್ಲಾರು ಸರ್ಕಾರದ ಹತ್ರ ಕಷ್ಟ ಕೇಳ್ತಾ ಕೇಳ್ತಾ ಟೈಮ್ ವೇಸ್ಟ್ ಮಾಡ್ತಾ ಇದೀವಿ ನಾವು. ಬಟ್ ಸರ್ಕಾರದ ಕಷ್ಟ ಯಾರು ಕೇಳ್ತಾ ಇಲ್ಲ ಅನ್ನೋದೇನೋ ನನ್ನ ಒಂದ್ ಸಮಸ್ಯೆನಾ?
ಏನೋ ಇರ್ಬೋದು. ಅದನ್ನು ಒಂದ್ ನೋಡ್ಬೇಕು, ಯೋಚನೆ ಮಾಡ್ಬೇಕು ಅವರು.
ಅವ್ರ ಕಷ್ಟ ಇಲ್ಲ, ಅವರೆಲ್ಲ ನಾವ್ ಯೋಚನೆ ಮಾಡ್ಬೇಕು ಅದನ್ನ.
ಕೇಳ್ಬೇಕು.
ನಾವ್ ಯೋಚನೆ ಮಾಡಿ ಕೇಳ್ಬೇಕು.
ಅಲ್ಲ, ಜನನೇ ಜನ ಯೋಚನೆ.
ಜನ ಅಂದ್ರೆ ನಾವೇ ಅಲ್ವೇ, ನಾವ್ ಯೋಚನೆ ಮಾಡ್ಬೇಕು. ಇನ್ನೊಂದ್ಸಲಿ ನಾವೊಂದ್ಸತಿ ಅರ್ಜಿ ಬರಿಬೇಕು, ಏನಾದ್ರೂ ಕಷ್ಟ ಇದ್ರೆ ಆ ಕಡೆಯಿಂದ ಇದಕ್ಕೆ ಉತ್ತರಿಸಿ ಈ ಪತ್ರಕ್ಕೆ ಅಂತನ.
ಅವಾಗ ಏನಾದ್ರು ಅವ್ರ ಕಷ್ಟ ಹೇಳ್ಕೊಂಡ್ರೆ ಅಟ್ಲೀಸ್ಟ್ ಜನನಾದ್ರೂ ಏನಾದ್ರು ಸಹಾಯ, ಅಲ್ಲ ನಮ್ ಜನ ಸಹಾಯ ಮಾಡಿದ್ರೆ ಎತ್ತಿದ ಕೈ ಮೊದ್ಲಿಂದಲೂ ಮಾಡ್ಕೊಂಡ್ ಬಂದವ್ರೆ. ಈಗ್ಲೂ ಮಾಡ್ಬಿಡ್ತಾರೆ ತೀರಾ ಅವ್ರಾಗ ಅವ್ರೇ ಕೇಳ್ಕೊಂಡ್ರೆ ಸಹಾಯ ಮಾಡಿರು ಮಾಡ್ಬೋದು.
ಯಾವ್ದಪ್ಪ ಕೊಂಡಗಾಟ್ನಳ್ಳಿನ?
ಇರ್ಬೇಕು.
ಕೊಂಡಗಾಟ್ನಳ್ಳಿ ಯಾಕೆ ಅಂತ ಕೇಳಿದೆ ಅಂದ್ರೆ ನೆಕ್ಸ್ಟ್ ಒಂದನಹಳ್ಳಿ ಬೇಗ ಮುಗ್ದೋಗ್ಬಿಡುತ್ತೆ ಅಂತ.
ಬಂದ್ಬಿಟ್ವಿ. ನಮ್ ಡೆಸ್ಟಿನೇಷನ್ ರೀಚ್ ಆಗ್ಬಿಡ್ತೀವಿ ಅಂತ. ಹೌದೌದು, ಈಗ ನಾವ್ ಖುಷಿ ಪಡೋ ಸುದ್ದಿ ಇದು.
ಗೊತ್ತಿಲ್ಲ ಯಾವ ಊರು ಅಂತ. ಅದಾದ್ರೆ ಇನ್ನು ಸ್ವಲ್ಪ ದೂರನೇ ಇದೆ ಅಂತ, ಈ ರೋಡ್ ಮುಗಿದುತ್ತಲ್ಲ ಅಂತ.
ಹೌದು ಹೌದು.
ಯಾವ ಊರಿದು? ಹ್ಮ್, ಅದೇ ಕೊಂಡಗಾಟ್ನಳ್ಳಿನೇ.
ಅದೇ ನಾವಂತೂ ಬಚಾವ್.
ಈ ರೋಡ್ ಆಗೋವರೆಗೂ ಇನ್ ಮುಂದೆ ಈ ಕಡೆ ತಲೆನೂ ಹಾಕಲ್ಲ.
ಏ ನಾವಂತೂ ಈ ಕಡೆ ಬರಲ್ಲ.
15 ಅಲ್ಲ 20 ಕಿಲೋಮೀಟರ್ ಸುತ್ಕೊಂಡು ಹೋಗ್ಬಿಟ್ರೆ ಸರಿ.
ಇವತ್ತೇನಂದ್ರೆ ಒಂದ್ಸಲಿ ನೋಡಿ ಒಂದ್ ವಿಡಿಯೋ ಮಾಡೋಣ. ನಾನ್ ತುಂಬಾ ಸಲ ಬಂದ್ಬಿಟ್ಟಿದೀನಿ.
ಹಾ.
ಬಂದ್ ಅದೇನಾಗ್ಬಿಡ್ತು ಅಂದ್ರೆ,
ನಾನ್ ಹ್ಮ್
ಮೊನ್ನೆ ಒಂದ್ಸತಿ ಎಮರ್ಜೆನ್ಸಿಗೆ ಬಂದ್ಬಿಟ್ಟೆ.
ಹ್ಮ್
ಅವತ್ತಿಗೆ ಡಿಸೈಡ್ ಆಗಿದ್ದೆ ಇನ್ನು ಈ ರೋಡ್ ಮೆಟ್ಲು ತುಳಿಯಲ್ಲ ಅಂತಾನ. ಬಟ್ ಇವತ್ ನೀನು ನಾನು ಬಂದ್ವಲ್ಲ, ಒಂದ್ಸತಿ ನೀನು ನಾನು ಮಾತಾಡ್ಕೊಂಡು ಹೋಗೋಣ ರೋಡಾಗ ಹೆಂಗಿರುತ್ತೆ ಅನುಭವ ಅಂತ ಬಂದೆ ಅಷ್ಟೇ. ನಾನ್ ಇನ್ ಬರ್ತಾನೆ ಇರ್ಲಿಲ್ಲ, ಇವತ್ತಿಗೆ ಲಾಸ್ಟ್. ಇನ್ನ ಅಷ್ಟೇ ಮೀರಿ ಈ ರೋಡ್ ಏನಾದ್ರು ಅನುಭವ ತಗೊಬೇಕು ಅಂದ್ರೆ ನಾನು ಒಂದ್ಸತಿ ಕುತ್ಕೊಂಡು ವಿಡಿಯೋ ನೋಡ್ತೀನಿ, ಅಲ್ಲೇ ಸಿಕ್ಬಿಡುತ್ತೆ.
ಇನ್ನೊಂದ್ಸಲನ.
ಅಲ್ಲೇ ಸಿಕ್ಬಿಡುತ್ತೆ, ನಾನೇನ್ ತಿರುಗ್ ಬರೋ ಅವಶ್ಯಕತೆ ಏನಿರಲ್ಲ. ಅಯ್ಯೋ ಅಯ್ಯೋ ಅಯ್ಯೋ,
ಹ್ಮ್.
ಈ ಪಾದ ನೋಡ್ರಿ ಹೆಂಗ್ ಓಡಾಡ್ಬೇಕು ಇಲ್ಲಿ. ಈ ತರ ಇದ್ರೆ ಏನು. ಅಯ್ಯೋ
ರೋಡಲ್ಲಿ ಗುಂಡಿ ಇದೆಯಾ, ಗುಂಡಿಯಲ್ಲೇ ರೋಡ್ ಇದೆಯಾ?
ಗುಂಡಿ. ಅದೇ ಅರ್ಥ ಆಗ್ತಿಲ್ಲ. ಈ ಇನ್ನೊಂದೇನೋ ಇವತ್ತಿನ ನಮ್ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತ್ ಗೊತ್ತಾ? ಈ ಬೇಕ್ ಬೇಕು ಅಂತ ಕೆರೆದು ಗಾಯ ಮಾಡ್ಕೊಂತೀವಲ್ಲ, ಹಂಗಂದ್ರೆ ಇದೆ.
ಗೊತ್ತಿದ್ದು ಬಂದು
ಗೊತ್ತಿದ್ದು ಬಂದು ಈಗ ಗಾಯ ಮಾಡ್ಕೊಂಡಂಗಾತು. ಅಯ್ಯೋ, ಇದು ಒಂದ ಒಬ್ಬೋ ನಿಂಗಿದು ಬೇಕಿತ್ತ ಮಗನೇ ಅಂದ್ರು ವಾಪಸ್ ಹೋಗಕ್ಕಾಗಲ್ಲ, ಜಾಸ್ತಿ ದೂರ ಆಗುತ್ತೆ ತಿರ್ಗಾ.
ಇನ್ನೇನ್ ಬಂದಿದೀವಿ, ಇನ್ನೊಂದ ಒಂದು 1.5 2 ಕಿಲೋಮೀಟರ್ ಇರ್ಬೋದು ಅಷ್ಟೇ.
ಹಾ ಅಷ್ಟೇ ಅಲ್ಲ, ಒಂದ್ ಅಷ್ಟೇ ಅಂತ ಅನ್ನಕ್ಕಾಗಲ್ಲ ಈ ರೋಡ್ನ. ನೀನ್ ತಿರ್ಗಾ ಅಲ್ಲಿಗೆ ಹೋಗ್ಬೇಡ. ಅಷ್ಟೇ ಅನ್ನಕ್ಕಿನ್ ನೀನೇನ್ ಮೈಸೂರು ಬೆಂಗಳೂರು ಮೈಸೂರು ರೋಡ್ ಅಲ್ಲ ಇದು, 1.5 ಕಿಲೋಮೀಟರ್ ಅಂದ ತಕ್ಷಣ ಓಹೋ ಬಂದ್ವಿ ಅನ್ನಕ್ಕೆ ಇನ್ನೂ ಅಷ್ಟೈತಾ ಅನ್ಬೇಕು.
ಒಂದ್ ತಿರ್ಗಾ ಅನ್ಬೇಕು, 1 ಕಿಲೋಮೀಟರ್ ಕಷ್ಟನೇ ಇಲ್ಲಿ ಈ ರೋಡಲ್ಲಿ.
ಕಷ್ಟ ಇಲ್ಲಿ ನೋಡು.
ಅದ್ರೊಳಗು ಈ ಮಳೆ ಬಂದ್ರೆ ಇನ್ನೂ ಪರಿಸ್ಥಿತಿ ಹೇಳ್ತೀನಿ ಕೇಳು. ಗುಂಡಿಗಳಿಗೆ ನೀರ್ ಇರ್ತಾವ, ಅಲ್ಲಿ ಗುಂಡಿ ಆಯ್ತು, ನೀರೇ ಆಯ್ತು, ಬರೀನ ಒಂದೂ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಆದ್ರೂ ಕಾರ್ನವ್ರದ್ದು ಒಂಥರ ಬಿಡು, ಬೈಕ್ಗಳ ಪರಿಸ್ಥಿತಿ ಮಳೆಗಳೇ ಬಂದಾಗ ಏನು ಒಂದ್ ಸ್ವಲ್ಪ NH 4 ಅಲ್ಲ, ಈ ರೋಡಿಗಿದೆ NH 4.
ಬೈಕ್ ಈಸಿಯಾಗಿ ಬೀಳ್ತಾರೆ. Patch ಹಾಕವ್ರ ಇಲ್ಲಿ ಒಂದಿಷ್ಟು.
ಸ್ವಲ್ಪ ಹಾಕ್ಬಿಟ್ಟ. ಓ, ಅಂದ್ರೆ ಈ ಮೈನ್ ರೋಡಿಗೆ ಹತ್ರ ಬಂದ್ವಲ್ಲ, ಕನೆಕ್ಟಿವಿಟಿ ಚೆನ್ನಾಗ್ ಕೊಟ್ಟವ್ರೆ, ಜರ್ನ್ ಆಗ್ಲಿ ಅಂತ.
ಹಾ, ಮೈನ್ ರೋಡ್ ಕನೆಕ್ಟಿವಿಟಿಯಾ ಅದಕ್ಕೆ ಪ್ಯಾಚ್ ಗಳು ಹಾಕವ್ರ ಇಲ್ಲಿ ನೋಡು, ಕಾಣ್ತಾ ಇದೆ ನೋಡು.
ಹಾಕೋರ್ ಹಾಕೋರು. ಹಾ.
ದೊಡ್ಡ ದೊಡ್ಡದಾಗ ಅದೂನು ಸಣ್ಣವೇನಲ್ಲವೇನು.
ಅಲ್ಲ, ಈ
ನೋಡಿ ಇಲ್ಲಿ ಒಂದು 10-15 ಮೀಟ್ರ್ ಹಾಕ್ಬಿಟ್ಟವ್ರ ಫುಲ್ಲು.
ರೋಡೇ ಮಾಡವ್ರೆ, ಸೆಂಟರ್ ಒಂದೊಂದ್ ಸ್ವಲ್ಪ ಬಿಟ್ಟವ್ರ ಅಷ್ಟೇ ಅನ್ಕೊಬೇಕು, ಪ್ಯಾಚ್ ಅಲ್ಲ ಇದು.
ಹೌದು.
ರೋಡ್ ಪ್ಯಾಚ್ ಮಧ್ಯದಾಗ ರೋಡ್ ಇಲ್ಲ ಅಲ್ಲ, ರೋಡ್ ಮಧ್ಯದಾಗ ಪ್ಯಾಚ್ ಇಲ್ಲ, ಪ್ಯಾಚ್ ಮಧ್ಯದಾಗ ಒಂದ್ ಸ್ವಲ್ಪ ರೋಡ್ ಐತೆ ಅಷ್ಟೇ. ಇಲ್ಲಿಗೆ ಈ ವಾರ್ತಾ ಪ್ರಸಾರ ಮುಕ್ತಾಯ ಆಗುತ್ತೆ. ನಾವು ಬಂದ್ಬಿಟ್ಟಿದೀವಿ, ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ನಾವು ಈಗ ಹೋಗ್ಬೇಕು ವಾಪಸ್ಸು, ಬಟ್ ಈ ರೋಡ್ ಹೋಗಲ್ಲ, ನಾವು ಬೇರೆ ದಾರಿ ಹಿಡಿತೀವಿ.
ಹತ್ತಲ್ಲ 20 ಕಿಲೋಮೀಟರ್ ಜಾಸ್ತಿ ಆದ್ರೂ ಪರವಾಗಿಲ್ಲ.
ಜಾಸ್ತಿ ಆದ್ರೂನು ಇಲ್ಲ.
ಈ ರೋಡ್ ಚೆನ್ನಾಗಿದೆ. ಇನ್ನು ಶಿರಾ ಈ ಕಡೆ ಹೋದ್ರೆ ಶಿರಾ, ಈ ಕಡೆ ಹೋದ್ರೆ ಇದು ಹುಳಿಯಾರು, ತಿಪಟೂರ್ ಕಡೆ ಹೋಗುತ್ತೆ. ಈ ರೋಡ್ ಚೆನ್ನಾಗಿದೆ. ಅದರಲ್ಲೂ ಇತ್ತೀಚೆಗೆ ಮಾಡೋರು ಬೇರೆ ಹೊಸ ರೋಡ್.
ಈ ಹೊಸದಾಗಿ ಮಾಡಿರೋದು ಎಲ್ಲೆಲ್ಲ ಸ್ವಲ್ಪ ಇನ್ನೂ ಕೆಲಸ ನಡೀತಾ ಐತೆ, ಬಟ್ ಆದ್ರೂ ಚೆನ್ನಾಗೈತೆ ರೋಡ್.
ಚೆನ್ನಾಗಿದೆ. ಮುಂದೆ ಈ ರೋಡಲ್ಲಿ ತಲೆಗೆ ಬಿಡಿ.
ನಮಸ್ಕಾರ ಫ್ರೆಂಡ್ಸ್, ಬಾಯ್ ಬಾಯ್.